ನಿಂಗೆ ಬೇರೆ ಎಂತಾರು ಇದ್ದರೆ ಅದಕ್ಕೆ ಹೇಳಿದ್ರೆ ಹೇಳ.
ಈಗ ಈ ವಿಶ್ವ havyakasammelanaದಲ್ಲಿ ಬಂದಪ್ಪಗ ಇದರಲ್ಲಿ ನಮಗೆ ಪಾಕೋತ್ಸವ, ನಮ್ಮ ಎಲ್ಲ ಸಾಂಪ್ರದಾಯಿಕ ಇದು, ಮತ್ತೆ ಪ್ರದರ್ಶನಿಗ, ಮತ್ತೆ ಸಮ್ಮಾನ ಗೋಷ್ಠಿಗ, ಆ, ಇದೆಲ್ಲ ಇದ್ದು. ಅದರ ಒಟ್ಟಿಗೆ ವಿಶೇಷವಾಗಿ ನಾವು ಎಂತ ಹೇಳಿದ್ರೆ ಈ ಧಾರ್ಮಿಕದ ಒಟ್ಟಿಗೆ ಇಲ್ಲಿ ಒಂದು ಸಪ್ತಋಷಿ, ನಮ್ಮ ಏಳು ಗೋತ್ರಂಗ ಎಂತ ಇದ್ದು, ಆ ಗೋತ್ರಂಗಳ ಸಂಕೇತವಾಗಿ ಇಲ್ಲೊಂದು ಸಪ್ತಋಷಿಗಳ ಒಂದು ಸಾಂಕೇತಿಕವಾದಂತ ಒಂದು
ಹಾ.
ಗಾಯತ್ರಿ ಥೀಮ್ ಪಾರ್ಕ್ ಹೆಸರು ಮಾಡಿದ್ದೇವೆ.
ಗಾಯತ್ರಿ ಥೀಮ್ ಪಾರ್ಕ್ ಹೆಸರು ಮಾಡಿ ನಾವು ಸಪ್ತಋಷಿಗಳ ಇದು ಮಾಡಿದ್ವಿ. ಎಂತದೇ ಕೇಳಿದ್ರೆ ನಾವು ಗೋತ್ರ ಪ್ರವರ ಹೇಳುವಾಗ ಶ್ರೀಮದ್ ಶಾಖಾ ಬೋಧಾನ ಸೂತ್ರಾನ್ವಿತ ಹಳೆ ಉಂಟು, ವಾಸಿಷ್ಠ ಗೋತ್ರೋತ್ಪನ್ನ ಹಳೆ ಹಿಂಗೆ ಹೇಳ್ತಾನೆ. ಎಂತ ಒಂದು ಕಲ್ಪನೆ ಒಪ್ಪಲೆ, ಎಷ್ಟು ಗೋ ಋಷಿಗೆ ಇದ್ದು ಹೇಳುವ ಕಲ್ಪನೆ ಒಪ್ಪಲೆ ಗಾಯತ್ರಿ ಥೀಮ್ ಪಾರ್ಕ್ ಮಾಡಿ ಅದರ ಧಾರ್ಮಿಕವಾಗಿ ತುಂಬಾ ಲಾಯಕಲಿ ನಾವು ಅದರ ಮಾಡಿದ್ದು ಆ ಗಾಯತ್ರಿ ಥೀಮ್ ಪಾರ್ಕ್ ಅಲ್ಲಿ.
ಹಾ.
ಒಂದು ವಿಶೇಷವಾಗಿ ಗಾಯತ್ರಿ ಥೀಮ್ ಪಾರ್ಕ್ ಅಲ್ಲಿ ನಾವು ಎಂತ ಮಾಡಿದ್ದು ಪ್ರತಿನಿತ್ಯ ಗಾಯತ್ರಿ ದೇವಿಯ ಒಂದು ಉತ್ಸವ ಹೊತ್ತೋಪಗ, ಉದಿಯಪ್ಪಗಳು ಹೊತ್ತೋಪಲೆ ಪಲ್ಲಕ್ಕಿಲೆ ಅದಕ್ಕೆ ಪೂಜೆ, ಉದಿಯಪ್ಪಗಳು ಹೊತ್ತೋಪಗಳು ಪೂಜೆ ಅಪ್ಪಲಿದ್ದು.
ಹಾ.
ಆ, ಪೂಜೆ ಆದ ಮೇಲೆ ಮತ್ತೆ ಶಿವಣ್ಣ ಬನ್ನಿ ಬನ್ನಿ, ಪೂಜೆ ಆದ ಮೇಲೆ ಒಂದು ಉತ್ಸವ ಹೋಪಲಿದ್ದು ಇಡೀ ಒಂದು ಸುತ್ತು ಪ್ರಾಕಾರಕ್ಕೆ ಒಂದು ಸುತ್ತು ಬಂದು ಇಡೀ ಗಾಯತ್ರಿಯ ನಾವೊಂದು ಆ ಪಲ್ಲಕ್ಕಿಲಿ ಉತ್ಸವ ಹೋಪಂತದ್ದು.
ಪಲ್ಲಕ್ಕಿಲಿ ಒಂದು ಅಂದಾಜು ಸಮಯ ಒಂದು ಏಳು ಗಂಟೆಗೆ.
ಹಾ, ಒಂದು ಸಂಧ್ಯಾ ಕಾಲಲ್ಲಿ ಅದು ಸಂಧ್ಯಾ ವಂದನೆ ಮಾಡಿ ಮತ್ತೆ ಅಲ್ಲಿಗೆ ಹೋಗೋದು.
ಹಾ, ಸಂಧ್ಯಾಕಾಲ. ಹಾ.
ಅದು ಒಂದು ನಮ್ಮ ಧಾರ್ಮಿಕ ಕಾರ್ಯದ ಒಂದು ರೂಪದಲ್ಲಿ ಆ ರೀತಿ.